ಮಂಗಳೂರಿನಲ್ಲಿ ಸಿಎಂ ಪದಕ ಪಡೆದ ಪೊಲೀಸ್ ಅಧಿಕಾರಿಯ ವಿರುದ್ಧ ಲಕ್ಷ ಲಕ್ಷ ಲಂಚದ ಆರೋಪ ಕೇಳಿಬಂದಿದೆ. ಮಂಗಳೂರು ಮಹಿಳಾ ಠಾಣೆಯ ಇನ್ಸ್ಪೆಕ್ಟರ್ ಬಾಲಕೃಷ್ಣ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದ್ದು, ಪ್ರಕರಣವೊಂದನ್ನ ಮುಚ್ಚಿ ಹಾಕೋದಿಕ್ಕೆ ಮೂರು ಲಕ್ಷ ರೂಪಾಯಿ ಲಂಚ ಪಡೆದಿದ್ದ ಎನ್ನಲಾಗಿದೆ. ಬೆಳ್ತಂಗಡಿ ಮೂಲದ ಮಹಿಳೆಯಿಂದ ಮಂಗಳೂರು ಎಸಿಪಿ ಧನ್ಯಾ ನಾಯ್ಕೆ ಈ ಬಗ್ಗೆ ಲಿಖಿತ ದೂರು ನೀಡಿದ್ರು. ಇನ್ಸ್ಪೆಕ್ಟರ್ ಬಾಲಕೃಷ್ಣ ಐವತ್ತು ಗ್ರಾಂ ಚಿನ್ನಾಭರಣವನ್ನ ಎಗರಿಸಿದಾಗಿ ಎಸಿಪಿಗೆ ದೂರು ನೀಡಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಇಪ್ಪತ್ತೆಂಟರಂದು ಉಲ್ಲಾಳದಲ್ಲಿ ಅರವತ್ತೈದು ವರ್ಷದ ವ್ಯಕ್ತಿಯೊಬ್ಬರ ಮನೆಯಲ್ಲಿ ಕಳವು ಆಗಿತ್ತು. ಹದಿನೈದು ಲಕ್ಷ ಬೆಲೆ ಬೆಲೆಯ ಮೂವತ್ತೆರಡು ಪವನ್ ಚಿನ್ನಾಭರಣ ಕಳವಾದ ಬಗ್ಗೆ ಉಳ್ಳಾಳ ಠಾಣೆಗೆ ದೂರನ್ನು ನೀಡಿದ್ರು. ತನಿಖೆ ಕೈಗೊಂಡಿದ್ದ ಅಂದಿನ ಉಳ್ಳಾಳ ಇನ್ಸ್ಪೆಕ್ಟರ್ ಬಾಲಕೃಷ್ಣ ಮೂವರನ್ನ ಅರೆಸ್ಟ್ ಮಾಡಿದ್ರು. ಇದೇ ಪ್ರಕರಣದಲ್ಲಿ ಲಂಚ ಪಡೆದಿರುವ ಆರೋಪ ಕೇಳಿಬಂದಿದೆ. ಇದಿಷ್ಟು ಈವರೆಗಿನ ಸುದ್ದಿ. ನೇರ ದಿಟ್ಟ ನಿರಂತರ. ಆಹಾರ ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿ ಮನೆಯಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಪಡಿತರವನ್ನ ವಶಕ್ಕೆ ಪಡೆದಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ಸಿರುಗುಪ್ಪ ತಾಲೂಕಿನ ರಾರವಿ ಗ್ರಾಮದ ರಾಮು ಅನ್ನೋರ ಮನೆ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ಇಪ್ಪತ್ತು ಸಾವಿರಕ್ಕೂ ಅಧಿಕ ಮೌಲ್ಯದ ಪಡಿತರ ಅಕ್ಕಿ ಸಿಕ್ಕಿದ್ದು, ಮನೆ ಮಾಲೀಕ ರಾಮುನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸಿರುಗುಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೃಹತ್ ಕಾಲುವೆ ಮೇಲೆ ಉದ್ಯಾನವನ ನಿರ್ಮಾಣಕ್ಕೆ ಸಾರ್ವಜನಿಕರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಗದಗ ನಗರದ ಹೃದಯ ಭಾಗದಲ್ಲಿರುವ ಜವಳಗಲ್ಲಿಯ ಕಾಲುವೆ ಮೇಲೆ ಉದ್ಯಾನವನ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಮುಂದಾಗಿದೆ. ನಿರ್ಮಿತಿ ಕೇಂದ್ರದ ಸಹಕಾರದಿಂದ ಉದ್ಯಾನವನ ಕಾಮಗಾರಿ ನಡೀತಾ ಇದ್ದು, ಕಾಲುವೆ ಕಾಂಕ್ರೀಟ್ ಸ್ಲ್ಯಾಬ್ ಮೇಲೆ ಉದ್ಯಾನವನ ನಿರ್ಮಾಣ ಆಗ್ತಾ ಇದೆ. ಅಂದಾಜು ಹನ್ನೆರಡು ಫೀಟ್ ಅಗಲ, ಐನೂರು ಮೀಟರ್ ಉದ್ದದ ಕಾಲುವೆ ಮೇಲೆ ಪಾರ್ಕ್ ಮಾಡಲಾಗ್ತಾ ಇದೆ. ಪಾರ್ಕ್ ಹೆಸರಲ್ಲಿ ಕಾಲುವೆಯ ಎರಡೂ ತುದಿಯ ಮೇಲೆ ಎರಡು ಫೀಟ್ ಗೋಡೆ ನಿರ್ಮಾಣ ಮಾಡಲಾಗ್ತಾ ಇದೆ. ಗೋಡೆ ನಿರ್ಮಾಣದಿಂದ ಕಾಲುವೆ ಬಳಿಯ ಅಂಗಡಿ, ಮನೆ, ರಸ್ತೆ ಬಂದ್ ಮಾಡಲಾಗಿದ್ದು, ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಕಾಮಗಾರಿ ಸ್ಥಗಿತಗೊಳಿಸಿ ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. ಗೋಡೆ ನಿರ್ಮಾಣದಿಂದ ವ್ಯಾಪಾರಕ್ಕೆ ತೊಂದರೆ ಆಗ್ತಾ ಇದೆ. ಪಾರ್ಕ್ ನಿರ್ಮಾಣದಿಂದ ವ್ಯಾಪಾರಕ್ಕೆ ಹೊಡೆತ ಬೀಳಲಿದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪಾಳು ಬಿದ್ದ ಮನೆಯಲ್ಲಿ ಗಾಂಜಾ ಹೊಡಿತಾ ಇದ್ದ ಗ್ಯಾಂಗ್ ಅನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಚಾಮರಾಜನಗರದ ಗಾಳಿಪುರ ಬಡಾವಣೆಯಲ್ಲಿ ಗಾಂಜಾ ಅಡ್ಡೆ ಮೇಲೆ ದಾಳಿ ಮಾಡಿದ ಪೊಲೀಸರು ಏಳು ಜನರನ್ನ ಬಂಧಿಸಿದ್ದು, ಸುಮಾರು ನಲವತ್ತೆರಡು ಗ್ರಾಂ ಒಣ ಗಾಂಜಾ ವಶಕ್ಕೆ ಪಡೆಯಲಾಗಿದೆ. ಜಕಾವುಲ್ಲಾ ಶರೀಫ್, ಸೈಯದ್ ಸರ್ದಾರ್, ಮೊಹಮ್ಮದ್ ಮಿನಾಜ್, ಮುಬಾರಕ್, ಅಯೂಬ್ ಖಾನ್ ಅನ್ನ ಬಂಧನ ಮಾಡಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.